ಸೊ ಧಾಬಕ್ಕ ರೆಸ್ಟೋರೆಂಟ್ಗೆ ಡಿಫ್ರೆನ್ಸ್ ಏನದಪ್ಪ ಅಂದ್ರೆ ಲೈಟಿಂಗ್ ಇರದ, ಒಳ್ಳೆ ಜಂಡ ನಡಬರ್ಕೆ ಯಾಕೆ ಗೊತ್ತಾಗಲ್ಲ. ಮಮ್ಮಿ.
ಏನು ಮಾಡಿ ಬಂದು?
ಮಾಡಿಲ್ಲ. ವಾಪಸ್ ಬಂದ್ರೆ ಮತ್ತೆ 2-3 ದಿನ ಅಲ್ಲಿ ಉಳ್ಳದೆ ಎರಡು ವಾಪಸ್ ಬಿಡು, 2-3 ದಿನ.
So I can't do this job sir, helper and painting ಅಂತಂದ.
ಸೊ ಸ್ವಾಗತ ಸುಸ್ವಾಗತ my dear battalions, ನಿಮ್ಮ Golden loki guys. ನಮ್ದತ್ತು ಕೆಲಸ ಮಾಡ್ಲಕ್ ಹೋಗೇನು ಹೈದರಾಬಾದ್ ಮುಸ್ತರಿ ಪಾರ್ಯಮ್ಮ. 2-3 ದಿನ ಕೆಲಸ ಮಾಡ್ಲಕ್ ಹೋಗ್ಯಾನ. ಮಮ್ಮಿ.
ಏನು ಮಾಡಿ ಬಂದು?
ಮಾಡಿಲ್ಲ. ವಾಪಸ್ ಬಂದ್ರೆ ಮತ್ತೆ 2-3 ದಿನ ಅಲ್ಲಿ ಉಳ್ಳದೆ ಎರಡು ವಾಪಸ್ ಬಿಡು, 2-3 ದಿನ ಉಳಿಯೋದು ವಾಪಸ್ ಬರೋದು.
ಹೈದ್ರಾಬಾದು.
ಹಾಂ, ಹೈದರಾಬಾದ್, ಬೆಂಗಳೂರು. ಆ ದತ್ತೂರ್ ಮನ್ಯಾಗ ಅವ್ರ ಅವ್ವಪ್ಪ ಖುಷಿ, ನನ್ನ ಮಗ ದುಡ್ಕೊಂಬರ್ದ ದುಡ್ಕೊಂಬರ್ದ ಸುಳ್ಳು ದುಡಲ್ಲ ಬಿಡಲ್ಲ. 2 ದಿನ ಹೋಯ್ತು ಮತ್ತೆ ವಾಪಸ್ ಬರ್ತದೆ. ನಮ್ಮ ಮಮ್ಮಿಗೆ ಸ್ವಲ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೇವೆ ರೀ ನಮ್ಮ ಊರು ಸಿಟಿಗೆ. ಕರ್ಕೊಂಡು ಹೋಗಿ ಹಿಂಗೆ ಕೋರ್ಡ್ಗೇನೆ ದತ್ತು ಫೋನ್ ಹಚ್ಚನ, ಬಾ ಇಲ್ಲಿದ್ದಿ ಅಂತ. ಊಟ ಮಾಡಿಸೋಣಂತ್ರಿ. ಏಟ್ ಗಳಿಸ್ಕೊಂಬಂದಿಲ್ಲ ಖರೆ, ಊಟ ಮಾಡಿಸೋಣಂತ ಹೋಗ್ಬೇಕೀಗ. ಆ ಬೇರಲ್ಲಿ ತಾಡಪತ್ರಿ ಹಚ್ಚಿ ಗುಡಿಸಲು ಮಾಡಿರಲ್ರಿ ಕ್ಯಾಂಪಿಂಗ್ ಟೈಪ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕಬ್ಬು ಕಡಿತಾರೆ. ಕೆಲವೆಲ್ಲ ಕಬ್ಬು ಕಡ್ದ, ಸೊ ಇಲ್ಲೇ ಕಬ್ಬು ಕಡಿತಾರ. ಕಬ್ಬು ಕಡ್ದು ಹಿಂಗೆ ಸುಟ್ಟ ಹಾಕ್ತಾರೆ. ಈಗ ಆಕ್ಚುಲಿ ಲಂಬಾಣಿ ಜನ ರೀ ಅವರು. ಬಂದು ಇಲ್ಲಿ ಕಬ್ಬು ಕಡ್ದು ಹೋಗಿ ಹೊಟ್ಟೆ ನಡೆಸ್ಕೊತಾರ. ಬಟ್ ಇವಾಗ ಮಷಿನ್ಸ್ ಬಂದಾವ. ಯಾಕಂದ್ರೆ ಅವು ಡಿಮ್ಯಾಂಡ್ ಹೆಚ್ಚಿಗೆ ಮಾಡ್ಲತ್ತಾರ ಕಡೆಯವರು, ಜಾಸ್ತಿ ರೊಕ್ಕ ಬೇಕಲ್ಲತ್ತಾರ ಅವರು. ಇಲ್ಲ ಅಲ್ಲ, ಇಲ್ಲ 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 ಅಂತಂದ್ರೂ 1500 ವರ್ಷದ ಹಿಂದಿಂದ ಗಿಡ ಅದ ನೋಡ್ರಿ ಇದು. ಸೊ ಬೇರೆ ನೋಡ್ರಿ ಎಲ್ಲೆಲ್ಲಿ ಹೋಗ್ಯಾವ. ಫುಲ್ಲು ಗಿಡದಾಗ ಏನು ಕಾಣ, ಖಾಲಿ ಬೇರೆ ಕಾಣ್ತಾವೆ ನಿಮಗೆ. ಸೊ ಇವಾಗ ಸಿಟಿಗೆ ನಡ್ದೇನೆ ರೀ. ಸಿಟಿಗೆ ಹೋಗಿ ನಮ್ದು ಹತ್ತು ಏನೋ ಕೇಳಮ್ಮ, ಯಾಕೆ ಕೆಲಸ ಮಾಡಲೇನೆ ಬಂದೆ ಸೊಳ ಮಗನೇ, ನೀ ಏನು ಮಾಡ್ತಿ, ಹಿಂಗೆ ಕೆಲಸ ಮಾಡಲ್ದ್ರೆ ಹೆಂಗೆ ಅಂತ ಕೇಳದೆ ರೀ ಅವನು. ಇದು ಒಡಕ ಜಿಂದಗಿ, ಒಡಕ್ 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 ಜೀವನ, ಒಡಕ್ ಜೀವನ ಇದು. ದತ್ತು ಬಂದ ನೋಡ್ರಿ, ನೋಡ್ರಿ ದತ್ತು. ದತ್ತು ಕೈ ಮಾಡೋರಿಗೆ ಒಂದು.
ಚುಡುಪ ಬಂದೆ ನಾ ಲೊಕೇಶನ್.
ಚುಡೋಪ ಬಂದಾನ, ಊಟ ಮಾಡಿದ ಕರ್ಕೊಂಡ್ ಬಂದಾನ. ಜಸ್ಟ್ ಈಗ ತನಕ ನೀವು ಹುಡುಕಿ ಹುಡುಕಿ ಫೋನ್ ಸ್ವಿಚ್ ಆಫ್ ಮಾಡ್ಯಾನ್ರಿ ಇಲ್ಲಿ ಬರೋದು. ಸೊ ಹಂಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿರಿ ಇಲ್ಲಿ, ಇಲ್ಲೊಬ್ಬರು ಅಲ್ಲೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿರು. ನಮ್ಮ ದತ್ತು ನಾನು 371 ಸಲುವಾಗಿ ಬಂದೀವ್ರಿ. ಇಲ್ಲಿ ನಮ್ಮ ಊರು ತಹಸೀಲ್ ಆಫೀಸ್ ನೋಡ್ರಿ ಇದು. ಯಾಕೆ ತಹಸೀಲ್ ಆಫೀಸ್ ಅಂತಾರೆ ಇದಕ್ಕೆ? ಏನಂತಾರ?
ಹೊಸ ತಹಸೀಲ್ ಆಫೀಸ್.
ಹಾಂ, ಹೊಸ ತಹಸೀಲ್ ಆಫೀಸ್ ಹಿಂದೆ ರೀ, ಹಳೆ ತಹಸೀಲ್ ಆಫೀಸ್ ಮುಂದೆ.
ಅಲ್ಲಿ ಒಳಗೆ.
ಸರ್, ನಮಸ್ಕಾರ ರೀ.
ಒಳಗೆ ಸ್ಕ್ಯಾನರ್ ನೋಡ್ರಿ, ಒಳಗೆ ಸ್ಕ್ಯಾನರ್.
ಸ್ಕ್ಯಾನರ್ ಇಲ್ಲ, ಹಳೆ ತಹಸೀಲ್ ಆಫೀಸ್ದಾಗ ಕೆಲಸ ನಮಗೆಲ್ಲ, ಹೊಸ ತಹಸೀಲ್ ಆಫೀಸ್ದಾಗ ಇಲ್ಲ. 371 ಸಲ ಬಂದೇವು. ಒಂದು ದತ್ತು 371 ಮಾಡ್ಸೋದ ಈಗ ಮಾಡಿಸ್ತಿ.
ಮಾಡ್ಸಿದ್ರ ಅದು ಕ್ಯಾನ್ಸಲ್ ಆಗಲತ್ತ, ಅದು ಕೇಳಕ್ ಬಂದಿದೆ ಈಗ ರಿಟರ್ನ್. ಮತ್ತೆ ಕೇಳ್ರಿ, ಅದೆಲ್ಲ ಕೊಡ್ರಿ.
ಕೇಳೋಯ್ತು. ಅಂಜಲಕ್ಕೆ ಹೋಗ್ಬಿಡ್ರಿ, ನಾವು ಗೌರ್ಮೆಂಟ್ ಕೆಲಸ ಒಟ್ಟು ಅಂಜಲಕ್ಕೆ ಹೋಗ್ಬಿಡ್ರಿ ಅಂತ.
ಒಟ್ಟು ಅಂಜ್ಬೇಡ್ರಿ, ರಾಷನ್ ಕಾರ್ಡ್ ಎಲ್ಲ ಬೇರೆ ಉಂಟು. ತಿಂಬಲ್ ತಿರ್ಗಾಡ್ರಿ ತಹಸೀಲ್ ಆಫೀಸ್.
ಅದು ವಿಧವೆ ವೇತನ ಹೊಂಟದ ಹೆಣ್ಮಕ್ಳಿಗೆ, ಗಂಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಹೊಂಟದ. ತಿನ್ರಿ, ತಿರ್ಗಾಡ್ರಿ, ಕೆಲಸ ಮಾಡಿ. ಭಾಳ ದಿವ್ಸ ಹಿಡಿದು ನೋಡ್ಲತ್ತಿ, ಒಂದ್ 2-3 ದಿವ್ಸ ಹಿಡಿದು ನೋಡ್ಲತ್ತೀರಿ. ಜಂಡ ನಡಬರ್ಕೆ ಅದು ಯಾಕೆ ಗೊತ್ತಾಗಲ್ಲ.
ಮ್ಯಾಲ್ ಬಿ ಇಲ್ಲ, ಕೆಳಗ್ ಬಿ ಇಲ್ಲ.
ಅದಕ್ಕೆ ನಡಬರ್ಕೆ ಹಾಕದ ಸರ್. ಅದೇ ನನಗೆ ಗೊತ್ತ ನೀವು ನಡಬರ್ಕೆ ಹಾಕ ಜಂಡ ಅಂತ. ಹಾ, ನಮ್ಮ ಅಣ್ಣವ್ರು ಹೇಳೋರು ನೋಡ್ರಿ. ಡೌಟ್ ಇತ್ತು, ಬಟ್ ಮುಖ್ಯಮಂತ್ರಿ ತೀರ್ಕೊಂಡೆ ಸಂಬಂಧ ಇದು ಜಂಡ ನಡ್ಬರ್ಕದ ಅಂತ ನೋಡ್ರಿ. ದೊಡ್ಡ ಮಹಾನ್ ವ್ಯಕ್ತಿಗಳು ತೀರ್ಕೊಂಡ್ರೆ ಜಂಡ ನಡ್ಬರ್ಕ್ ಇರ್ತಾರೆ.
ಯಾರಿಗೆ?
ಕೃಷ್ಣ ಅಂತ ಸಿಲ್ಲ, ಕೃಷ್ಣ.
ಹಾಂ ಹಾಂ, ರೀಸೆಂಟ್.
ಅವ್ರೆ ಹೊಂಟನ. ನಾ ಬಂದಿ ಕೆಲಸ ಇತ್ತು, ನನ್ನೊಂದು ಮೂಗುತಿ ಇತ್ತು, ಹೋಗಂದಾತು. ಬಂದಿ ಕೆಲಸ ಆಯ್ತು. ಏನ್ ಕೆಲಸ ಮಾಡ್ಲ ಬಂದೀನಿ?
ಮೊದಲು ನನಗೆ ಹೇಳಿದ್ರೆ ಸರಿ.
ಯಾರು ಅವನು?
ಮತ್ತೆ ಮಾತಾಡಿಲ್ಲ ಮೇಡಮ್.
ನಮ್ದು ಅತ್ತು ಊಟ ಮಾಡ್ಸ್ಲಾಕ ಕರ್ಕೊಂಡ್ ಹೋಯ್ತಾನ ಅಂತ ಅಂದಲ್ರಿ, ಇಲ್ಲಿ ಕರ್ಕೊಂಬಂದಾನ. ಸೊ ಇಲ್ಲಿ ಊಟ ಮಾಡಿದ್ದೀವಿ. ಅವ್ನು ಕೇಳಮ್ ಯಾಕೆ ಬಿಟ್ಟು ಬಂದ ಕೆಲಸ ಅವ ಅಂತ. ಕೈ ಮಾಡಿ ಕೈ ಮಾಡಿ ಕೈ ಮಾಡಿ. ಮೊದಲು ಧಾಬಾದಾಗ ಬಂದಾಗ ಹೆಂಗಿದ್ದೀನಿ ಅಂದ್ರೆ ಹಿಂಗೆ ಒಣ ಕಟ್ಗಿದ್ದಂಗೆ ಇದ್ದೇನೆ ರೀ.
ಇದ್ದ ಹೆಂಗಾಗಿ
ಈಗ ಹೆಂಗೆ ನೋಡ್ರಿ, ಕೋಣ ಆಗಿದಪ್ಲೆ.
ಅಡ್ಡಿ.
ಧಾಬಾದಾಗ ಏನು ತಿಂದು ತಿಂದು ಹೆಂಗಾಗ್ಯ ನೋಡ್ರಿ ಮನುಷ್ಯ. ನಮ್ಮ ಸಬ್ಸ್ಕ್ರೈಬರ್.
ಸಬ್ಸ್ಕ್ರೈಬರ್ ಇದ್ದೇವ್ ನಾವೆಲ್ಲ.
ಹಾಂ.
ಅಣ್ಣ ಫುಲ್ ಸಪೋರ್ಟ್
ಮಾಡ್ರಿ.
ನೀವು ಬಿ ಮಾಡ್ರಿ ಎಲ್ಲರೂ.
ಸಬ್ಸ್ಕ್ರೈಬ್ ಮಾಡಂತ ಹೇಳೋರಿ.
ನೀವು ಬಿ ಅಣ್ಣ ಫುಲ್ ಸಪೋರ್ಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡೋಣ. ಇಲ್ಲ, ಸಬ್ಸ್ಕ್ರೈಬ್ ಮಾಡನ್ರಿ.
ಒಂದ್ ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣರಿಗೆ ಎಲ್ಲರೂ.
ಏನ?
ಈಗ ಯೂಟ್ಯೂಬ್ದಾಗ ಬಿ ಮಾಡ್ರಿ ಹಂಗೆ, ಇನ್ಸ್ಟಾಗ್ರಾಮ್ದಾಗ.
ಹಾಂ, ಇನ್ಸ್ಟಾಗ್ರಾಮ್ದಾಗ, ರೈಟ್.
ಹಾ, ಇನ್ಸ್ಟಾಗ್ರಾಮ್ದಾಗ.
ಸಬ್ಸ್ಕ್ರೈಬ್ ಮಾಡ್ರಿ, ಮನ್ಸು ಬಂದು ಕಮೆಂಟ್ ಮಾಡ್ರಿ.
ಹಾ, ಕಮೆಂಟ್ ಮಾಡ್ರಿ. ಫಾಲ್ತು ಕಮೆಂಟ್ ಮಾಡ್ಬೇಡ್ರಿ.
ಹಾಂ.
ಶಿಸ್ತು ಮಾಡೋದಿತ್ತು ಮಾಡ್ರಿ, ಇಲ್ಲಾಂದ್ರೆ ವಿಡಿಯೋ ಮ್ಯಾಕೆ ಎಬ್ಸ್ರಿ.
ಯಾಬಸ್ರಿ ಕುಂಡೆ ಇದ್ರ ಕುಂಡೆ ಕಾಲ್ ಕುಂಡೆಗೆ ಮಾಡ್ರಿ. ಅದ್ರ ಗಾಡಿ ನಡೆಸ್ತೀನಿ ನೋಡ್ರಮ್ಮ. ಕುಂಡೆ ಯಾವ ಇದು ಯಾವ ಪಕ್ಷಿ ಬರೋ? ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಮಾಡ್ಕೊಂಡಿದ್ದಿಲ್ಲ. ಸೊ ಧಾಬಕ್ಕ ರೆಸ್ಟೋರೆಂಟ್ಗೆ ಡಿಫ್ರೆನ್ಸ್ ಏನದಪ್ಪ ಅಂದ್ರೆ ಲೈಟಿಂಗ್ ಇರ್ತದ, ಒಳ್ಳೆ ಫರ್ನಿಚರ್ ಇರ್ತದೆ, ಲೈಟಿಂಗ್ ಇರ್ತದೆ, ಕಿಚನ್ದಾಗ ಶೆಫ್ಗಳು ಹೈಜೀನ್ ಆಗಿ ತೆಲಿಗೆಲ್ಲ ಹಾಕೊಂಡಿರ್ತಾರೆ. ಬಟ್ ಅದಕ್ಕೆ ಡೆಡ್ ಅಪೋಸಿಟ್ ಇರ್ತಾರೆ. ಬಟ್ ಗಾರ್ಡನ್ ಇರ್ತದೆ ಹೊರಗೆಲ್ಲ, ಹಿಂಗೆ ಗಾರ್ಡನ್ ಇರ್ತದೆ.
ನೋಡ್ರಿ ಎಲ್ಲ ಹೆಂಗದ.
ಹಾಂ.
ನಮ್ಮ ಅಮಿತ್ ಕುಂತಾರ ನೋಡ್ರಿ ಇಲ್ಲಿ.
ಇವ್ರು ಯಾವಾಗ ಕೂಡಂಗಿದ್ರೆ ಮಾಲ್ ಹೊಡೆದು ಕೂಡ್ತಾರ ಅವ್ರು, ಇಲ್ಲ ಒಟ್ಟು ಕೂಡಲೇ. ಅಮಿತ್ ಏನಾರ ಹೇಳ್ರಿ, ಹೇಳ್ರಿ. ಹಿಂಗೆ ಕುಂತ್ರು ಕಿಸ್ಕೊಂಡು ಕಿಸ್ಗಾಲ್ ಹಾಕೊಂಡು. ಸೊ ಇದು ನಮ್ಮ ಚೇಂಬರ್ ಈಗ ಇದು. ಈ ಚೇಂಬರ್ದಾಗ ಕೂಡ್ತೇವು. ಏ ಅಮಿತ್ ಅನ್ಬೇಕು, ಬರ್ತಾನ್ರಿ ನೀವು. ಅಂದ್ರೆ ನಮಗೆಲ್ಲ ಕೊಡ್ತಾನೆ. ಈಗ ಲೈಟಿಂಗ್ ಹೆಂಗ ನೋಡ್ರಿ, ಲ್ಯಾಂಪ್ ಲ್ಯಾಂಪ್ ಕತ್ಲಾದ್ರ.
ಬಟನ್ ಬಂದ್ ಇಕ್ಕಿದ್ದು.
ಯಾಕ?
ಒಳಗಿಂದು.
ಹಿಂಗಿರ್ತ ನೋಡ್ರಿ ಅದು ಟೇಬಲ್.
ನೋಡ್ ಟೇಬಲ್ ಹೆಂಗಿರ್ತದೆ, ಎಕ್ದಮ್ ಫಸ್ಟ್ ಕ್ಲಾಸ್.
First class. ಇಲ್ಲಿ ಕುಂತು ಊಟ ಮಾಡ್ಕೋತ ದಾಬ ದತ್ತನ್ ಕತಿ ಕೇಳಮ್ ಯಾಕೆ ಬಿಟ್ಟು ಬಂದ ನಾವು. ಆರ್ಡರ್ ಮಾಡೋದು ಹೇಳ್ರಿ ಅವ್ರಿಗೆಲ್ಲ.
ಒಂದು ದಾಲ್ ಮೆಂತ್, ಒಂದು ಕಾಜು ಪನ್ನೀರು.
ಕಾಜು ಪನ್ನೀರ್.
ಇಲ್ಲ, ಒಂದು ಪನ್ನೀರ್, ಒಂದ್ ಪನ್ನೀರ್ ಬಟರ್ ಮಸಾಲ.
ಮಾಲ್ ಹೊಡ್ದ ನೀವು, ಮಾಲ್ ಹೊಡ್ದ.
ಒಂದ್ ದಾಲ್ ಫ್ರೈ, ಒಂದ್ ದಾಲ್ ಫ್ರೈ, ನಾಲ್ಕು ಕಡಕ್ ರೊಟ್ಟಿ, ಒಂದ್ ನೀರಿನ ಬಾಟಲ್.
ಜವರಿ ರೊಟ್ಟಿ.
ಜೋಳದ ರೊಟ್ಟಿ ಕಡಕ್.
ಫುಲ್ ರೋಸ್ಟೆಡ್ ಇರ್ಬೇಕು.
ರೋಸ್ಟ್ ರೋಸ್ಟ್ ಕಡಕ್ ಎಕ್ದಮ್.
ತುಂಬಾ ತಗೊಂಬರ್ರಿ, ರೊಕ್ಕಕ್ಕಿಂತ ಹೆಚ್ಚಿಗೆ. ಹೊಟ್ಟೆ ತುಂಬಾ ನೋಡ್ರಿ ಆನಂದ ಕುಂಡೆ ಹೂಸ್ ಬರ್ಬೇಕು. ರವಿಗೊಬ್ಬನಿಗೆ ಮಿಸ್ ಆಗ್ಯದ. ರವಿಗೊಬ್ಬನಿಗೆ ಫೋನ್ ಹಚ್ಚತ್ತ ನಾವು. ಫಸ್ಟ್ ಹಚ್ಬೇಡ ಅಂದ್ರೆ, ಯಾಕಂದ್ರೆ ದುಡ್ಡು ಇಲ್ಲ ಅಂತ, ರೊಕ್ಕ ಇಲ್ಲ ಅಂತ, ಅದ್ರ ಸಂಬಂಧ ಹಚ್ಬೇಡ ಅಂತ ಹೇಳ.
ಈ ರೊಕ್ಕ ಹಾಕೊಂಡಿದ್ದಾರೆ ದೋಸ್ತ.
ಹಾಂ.
ಅದ್ರ ಕಡೆಯಿಂದ ಮತ್ತೆ ಅವನು ಯಾಕೋ ಬಿಟ್ ಮಾಡ್ಬೇಡ ಅಂತ ಫೋನ್ ಹಚ್ಚಲಕ. ಇಲ್ಲಿ ವೈನ್ಯರ್ ಬಂದಾರ, ವೈನ್ಯರ್ ಬಂದಾರ ಚುಡುಪಕ್ಕ. ಹಾ.
ಕಾನ್ಫರೆನ್ಸ್ ಹಾಳಾಕಿ.
ಚಂದ್ರಶೇಖರ್ ಕಾಲೇಜಲ್ಲಿ ಬಂದಾರ. ವೈನಿಯರ್ ವೈನಿಯರ್ ಅಣ್ಣ. ಇಲ್ಲ ಇಲ್ಲ ದೋಸ್ತ್.
ಒಂದು ಏನು ಖುಷಿ ಐತದಪ್ಪ ಅಂತಂದ್ರೆ, ನಂಗೆ ಎಲ್ಲರೂ ಲೋಕಲ್ದಾಗ ಹೋದ ಅಂತಂದ್ರೆ ನಮ್ಗೆ ಜನ ಕೊನೆ ಹಿಡ್ದು, ಅಂದ್ರೆ ಹುಡುಗರು ಕೊನೆ ಹಿಡ್ದು ಭಾಳ ಲವ್ ಮಾಡಿದ್ರಿ. ಅದು ಭಾಳ ಖುಷಿ ಆಯ್ತು. ನಮ್ಮ ಸಬ್ಸ್ಕ್ರೈಬರು ಇಷ್ಟು ಲವ್ ಮಾಡ್ತಾರೆ ಅಂದ್ರೆ, ನಾ ಏನು ದೊಡ್ಡ ದೊಡ್ಡ ಕೆಲಸ ಮಾಡಲ್ಲ, ಆದ್ರೂ ಲವ್ ಮಾಡ್ತಾರೆ ನನಗೆ. ಎಲ್ರಿಗೂ thank you so much ಮಾಡ್ತಾರೆ. ಆದ್ರೂ ರೀ ನಾ ರೆಸ್ಪೆಕ್ಟ್ ಕೊಟ್ಟು ಸರ್ ಅಣ್ಣ ಅಂತ ಮಾತಾಡ್ತೀನಿ. ಸಣ್ಣ ಸಣ್ಣ ಹುಡುಗರಿಗೆಲ್ಲ ಹಾಗೆಲ್ಲ ಮಾತಾಡಿದ್ರೆ ಅವ್ರೇನಂತ ಸ್ವಲ್ಪ ನನಗೆ ಡಿಸ್ರೆಸ್ಪೆಕ್ಟ್ ಮಾಡ್ತಾರೆ ಮತ್ತೆ ನೆಕ್ಸ್ಟ್ ಟೈಮ್ ಸಿಕ್ಕ. ಆದ್ರೂ ಮಾತಾಡ್ತೀನಿ, ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ರೆಸ್ಪೆಕ್ಟ್ ಕೊಡ್ರಿ. ಒಂದು ವ್ಯಕ್ತಿ ರೆಸ್ಪೆಕ್ಟ್ ಕೊಡ್ಲತ್ತಾನಂದ್ರೆ ಅದ್ರ ಅರ್ಥ ಅವ ಲೋ ಹನ ಒಂದು ಲೋ ಏನೋ ಅದ ಅಂತ ಹಿಂಗೆ ಹಿಂಗೆ ಅದ ಅಂತಲ್ಲ. ನಿಮಗೆ ರೆಸ್ಪೆಕ್ಟ್ ಕೊಡ್ಲತ್ತಾನಂದ್ರೆ ಅರ್ಥ ಮಾಡ್ಕೋಬೇಕು, ನೀವು ಅವ್ನಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ. ನಂಬರ್ ಬೇಕು ತಗೋ ತಗೋ, ಏದತ್ತ ನಂಬರ್ ಕೊಟ್ರು
ಏ ಬ್ಯಾಡಣ.
ತಗೋರಿ ಅಣ್ಣ, ಟೈಮ್ ಪಾಸ್ ಮಾಡ್ಲಕ್ಕ ಅವ್ನು ಹುಡುಗಿದು ನೋಡ್ರಿ. ಫ್ರೀಯಾಗಿ ಹಂಚಲೋ ತೊಗೊಂಬಲ್ಲ, ಇನ್ನು ದಾನ ಮಾಡ್ರಿ ದಾನ ಮಾಡ್ರಿ ಅಂತ ಹೇಳ್ತೀರಿ ನೀವು. ಯಾರು ದಾನ ಮಾಡೇನದ ಹೇಳು. ಇನ್ನು ಹೀರೋ ಥರ ಮಾತಾಡ್ತಾನೆ ರೀ ಇವ. ಬಂದ್ರು ನಮ್ಮ ಸರ್.
ಏಕ
ಬರ್ಡೇ ತೊಗೊಂಡ್ ಬಂದು ಕುಂಡಳಿ ಕುಂಡಳಿ.
ಇದು ಬಲ್ಡಗ್ನ ತೊಡೆ ಕುರಿ ಅಕ್ಕಿ ಹಾಕೈತ್ರಿ. ಕುರಿ ಅಕ್ಕಿ, ಕುರಿ ಅಕ್ಕಿ.
ಹಿಂದೆ ಹಾಕ್ರಿ ಹಿಕ್ಕಿಲ್ಲ ಅಂದ್ರೆ.
ಇಲ್ರಿ.
ನಾನು
ನೀವು ಫೋನ್ ಹಚ್ಚಲತ್ತೆ ಮತ್ತೆ ಕೊಂಚ ಜೊತೆ ಕೇಳ್ದ. ನಾವೇ ಬರ್ತೇಗ ಊಟ ಮಾಡಕ್ ಕೊಡ್ರ, ನಂಗೆ ಇದ ನಂಗೆ ಬಿಟ್ಟೆ ಮಾಡ್ತೀರಿ ಅಂತಲ್ಲ. ನನ್ನ ಕಡೆ ನೋಡ ಮತ್ತೆ ರಿಟರ್ನ್ ಫೋನ್ ಹಚ್ಚಲತ್ತೆ ಅವ್ನಿಗೆ. ಯಾವ ಏನಂತ ಅಣ್ಣ, ನೀ ಎಷ್ಟು ನಿಮಿಷ ಬರ್ತೀಯ ಅದ ಹೇಳು. 5 ನಿಮಿಷ ಬರಕ್ ಹೋಗಿ ಎಲ್ಲರ ಬಿದ್ದಿಗೆ ನಾವು ನಾವು ಅಣ್ಣ 10 ನಿಮಿಷ ಹತ್ತಲಕ ಹಳ್ಳಗ್ ಬಾ. ಹಳ್ಳಗ್ ಬಾ, ನೀ ಹಳ್ಳಗ್ ಬಾ, 10 ನಿಮಿಷ ಹತ್ತಲಕ. ಹಾ ಬಾ, ವೇಟ್ ಮಾಡತ್ತೆ ಬಾ.
ನಮ್ ರವಿ ಮೊದ್ಲು ಬರ್ತೇನೆ ಹೇಳಿ ಆಮೇಲೆ ಬರಲ್ಲ ನನ್ರಿ. ನಾನು ಒಂದೇ ಮಾತು, ನಾ ದೋಸ್ತಿ ಜನ ಕರೆದ್ರೆ ಬರಲ್ಲ, ಸತ್ತ ಜನ ಪಾಲಿಗೆ ಅಂತಂದ್ರೆ ಹೊಂಟನ್ರಿ ಅವ. ರವಿ ಬಂದನ್, ರವಿ ರವಿ ಬಂದ ನೋಡ್ರಿ ಈಗ ಬರ್ತ ನೋಡ್ರಿ ಈ ಕಡೆ ಗಾಡಿ ತಗೊಂಡ್. ರವಿ ನಮ್ಮ ಪಾಲಿ ಜಿಂದಾನ ಇವತ್ತ.
ಆಮೇಲೆ ಮನ್ಯಾಗ ಎಲ್ಲ ಮಾಡಿದೆವು. ಆಮೇಲೆ ಉಸ್ಸು ಮಂದಿ ಮನ್ಯಾಗ ಕೂಡ್ಸ್ ಬಂದಿದೆ ಈಗ ನಾ.
ನಾ ಹೇಳ್ದವನಿಗೆ ಮನ್ಯಾಗ ಬಂದಾರ ಅಣ್ಣ.
ಮನ್ಯಾಗ ಎಲ್ಲರಿಗೆ ಕೂಡ್ಸ್ ಬಂದಿದೆ ಈಗ ನಾ.
ಮನ್ಯಾಗ ಕೂಡ್ಸ್ ಬಂದಾನಂತ. ನಾವು ಕುಂತಿರಿ, ನಾವು ಕುಂತೇವಿಲ್ಲ.
ಯಾರ ಸೈ ಮಧ್ಯೆ ಮತ್ತೆ ನಿಮ್ ಸೈ ಮಧ್ಯೆ ಅದೇ ಹೇಳಿದಾನೆ ಅವನಿಗೆ.
ಮಾತಾಯ್ತು. ಇವಾಗ ಊಟ ತರಿಸಿದೇವ್ರಿ. ಕಾಜು ಕುರ್ಮಾ ಅದ, ಅದೇನದ?
ಜಿಗ್ರಿ.
ಜಿಗ್ರಿ ಇದು.
ವೆಜ್ ಇದೆ ಇದು, ವೆಜ್ ಇದೆ.
ಸೊ ನಿಂಬು ಉಳ್ಳಾಗಡ್ಡಿ. ಸೊ ಎಲ್ಲ ಊಟ ಮಾಡಿದೇವಿ. ಈಗ ಊಟ ಮಾಡಿ ಅಣ್ಣವ್ರದ್ದು ಯೂಟ್ಯೂಬ್ದಾಗ ವಿಡಿಯೋ ಬಿಡ್ಬೇಕಂತ ಬಿಡ್ತೇವು.
ಈಗ
ಇನ್ನೊಂದು ಮಾತು ಕೇಳಿದ್, ಏನು ಮಾತು ಕೇಳಿದಿತ್ತಪ್ಪ ಅಂದ್ರೆ, ಹೈದ್ರಾಬಾದಾಗ ಕೆಲ್ಸಕ್ಕೆ ಬಿಟ್ಟು ಬಂದು ಕೇಳ್ರವಿ.
ಯಾರು?
ಅವ.
ದತ್ತು.
ಹಾಂ.
Tell me Dattu, what is your problem in your life?
ಹೋಗಿದಲ್ಲ ಯಾಕ?
ನಾ ಹೈದರಾಬಾದ್ ಕೆಲ್ಸರ ಮಾಡಿದೆ.
ಹ್ಞೂ.
ಏನೋ ಮಾಡಿದೆ?
ಇಲ್ಲ, ಅವ ಟು ಅವ ಹೈದರಾಬಾದ್ ತಿರ್ಗಾಡ್ಬರ್ಲಕ್ ಹೋಗಿದ್ ದತ್ತು.
ಮತ್ತೆ ಕ್ವಶನ್ ಹಾಕದ ಕೇಳತ್ತಿದ್ದು. ನಾನು ಹಿಂಗೆ ಯಾವತ್ತರ ಕೆಲಸ ಮಾಡಕ್ ಹೋಗಿದ್ದೆ ಅಂತ ಫೋನ್ ಹಚ್ಚಿದೆ.
ಇಲ್ಲ ಇಲ್ಲ.
ಮತ್ತೆ ಇವ ಯಾಕೆ ನಾನು ಕ್ವಶನ್ ಕೇಳ್ತಾನ? ಇವ ಯಾರೋ ವಿಡಿಯೋ ವಿಡಿಯೋ ಯಾರೋ ಇವ? ಇವ ಯಾರು ಯಾರ್ಯಾಗ ಬರ್ತಾರ ಮರ ಈ ವಿಡಿಯೋದಾಗ?
Who is this guy? Who is guy?
ನಾ ಹೈದರಾಕ್ಕೆ ಹೋಗಿಲ್ಲ ದಂಧೆ ಮಾಡ್ಬೇಕಂತೇಳಿ. ನಾ ಹೋಗಿದ್ದೆ ಕರ್ನೂಲ್ ಕಡಪ.
ಯಾಕೆ ವಾಪಸ್ ಬಂದು ಹೇಳ್ಪ ನಂಗದು.
ಆ್ಯಕ್ಚುಲಿ ನಾ ಹೋಗಿದ್ರ ಕಾರಣ ಏನಂದ್ರೆ, ಸೂಪರ್ವೈಸರ್ ಕೆಲಸ ಕೊಡ್ತೀನಿ ಅಂತೇಳಿ ನನ್ನ ಫ್ರೆಂಡು ನಮ್ಮ ಊರ್ದವರು ಹೇಳಿದ್ರು. ಈಗ ನಮ್ಮ ಊರವ್ರು ಹೇಳ್ಯಾರಂತ ನಂಬಲೇಬೇಕಲ್ಲ ನಾವು. ಈಗ ನಾನೇನು ಫ್ರೆಂಡ್ ಮಾಡಿದೆ ಅಂದ್ರೆ ನನ್ನ ಮಾತಿಗೆ ನಂಬಬೇಕಲ್ಲ ಅಂತ ಆ ಥರ ಒಂದು ಉದ್ದೇಶ ಹಾಕಿ ನಾ ಹೋಗಿದ್ದೆ ರೀ. ಅಲ್ಲಿ ಹೋಗಿ ಏನು ಮಾಡ್ದೆ, ನಾವು ಹುಡುಗ ನಮ್ಗೆ ಬೇರೆ ಕೆಲಸದ ಹಾಕ್ದ ನಾವು. ಹೆಲ್ಪರ್ದಾಗ ಹಾಕ್ದ ನಮ್ಗೆ, ಹೆಲ್ಪರು ಪೇಂಟರ್ದಾಗ. ನಾ ಅಂದೆ, ನಾವು ಡೈರೆಕ್ಟ್ ಮಾತಾಡ್ದ ನಾವು officer, "Sir, I am educated, I am not uneducated person" ಹಂಗಂತ ಹೇಳ್ದ. ಹಾಂ, "Sorry, I understood on your speak" ಅಂತಂದ್ರು. ಏನೋ ಅಂದ್ರು ಮಣ್ಣ ಮಶಾಣ.
ಅವು ಇಂಗ್ಲೀಷಾಗ ಮಾತಾಡೋಣ.
ಹಾಂ, ಅವ ಇಂಗ್ಲೀಷಾಗ ಮಾತಾಡ್ಯಾನ. "So I can't do this job, sir, helper and painting" ಅಂತಂದ. ಅಂದ ನಾ ಅಂತಂದ. ಹಾಂ, ಅವ ಅರ್ಥ ಮಾಡ್ಕೊಂಡ್ರಿ ನಾ ಮಾತಾಡ್ಬೇಕಾದ್ರೆ. ಪಾರ್ ಎಜುಕೇಟೆಡ್ ಅದ ಏಟ್ರ ಸ್ವಲ್ಪ ಅಂತ. ಆಲ್ರೆಡಿ ಅವ್ರಿಗೆ ಗೊತ್ತದೆ ಸಬ್ಸ್ಕ್ರೈಬ್ಗಳಿಗೆ ನಾವು ಯೂಟ್ಯೂಬ್ ಏಟದ ಜರ.
ಏಟ ಜರ ಲಿಂಕ್ ಇರ್ತದೆ.
ಹಾಂ, ನಾ ಡೈರೆಕ್ಟ್ ಅದೇನು ಹೇಳಿದ್ರಿ ಓನರ್ಗೆ.
ಅಂದ್ರೆ ಯಾಕೆ ಬಿಟ್ಟು ಬಂದು ಹೇಳೋ ಸುಳಿ ಮಗನ ಅಂದ್ರೆ ಸುಮ್ಮನೆ.
ನಾ ಹೇಳಿದ್ರಿ, ಡೈರೆಕ್ಟ್ ಹೇಳ್ದ, ಸಾರಿ ಸರ್, ನಮ್ಗೆ ಮಾಡೋಕ್ಕಾಗಲ್ಲ. ಹೆಲ್ಪರ್ ಗಿಲ್ಪರ್ ಅಂದ್ರೆ ನಮಗೆ ಇದು ಓದ್ಲಾರ್ದವ್ರಿಗೆ ಕೆಲಸ ಅದ ರೀ ಇದು, ನಮ್ಗೆ ನಾವು ಓದೋರಿದ ಮಾಡೋಕ್ಕಾಗಲ್ಲ ಅಂತ ಸೀದಾ ಹೇಳಿ ಬಂದೆ ಅಣ್ಣ. ಯಾರಿಗೆ ಮೋಸ ಮಾಡ್ಬೇಕಂತ.
ಸೊ ಇವಾಗ ಯಾವಾಗ ಯಾರ್ಯಾರು ಯುವಕರು ಇದ್ರಲ್ಲ, ಯುವಕರ ಜೊತೆ ಆಗೋದಿದೆ ದೊಡ್ಡ ಮಾತಲ್ಲ, ಎಲ್ಲರೂ ಯುವಕರ ಜೊತೆ ಆಗುತ್ತೆ ಹಿಂಗೆ. ನಾ ಸೆಟ್ಲ್ ಆಗಿಲ್ಲ ನೀವೆಲ್ಲ, ನಾವು ಸೆಟ್ಲ್ ಆಗಿಲ್ಲ. ಏನೋ ಸೆಟ್ಲ್ ಆಗ್ಬೇಕಂತ ಮಾಡಲ್ದೇನೆ ಕುಂತೂರಿಗೆ ಮೆಟ್ಕೊಂಡು ಹೊಡಿಬೇಕು ರೀ. ಬಟ್ ನಾವು ಭಾಳ ಮಾಡ್ಲತ್ತೀವಿ, ಮಾಡ್ಬೇಕು, ಏನಾದರೂ ಮಾಡ್ಬೇಕು ಮಾಡ್ಬೇಕಂತ. ಬಟ್ ಒಂದು ಸಕ್ಸಸ್ನೇ ಇಲ್ಲ. ಫ್ಯಾಮಿಲಿ ಇಶ್ಯೂ ನೋಡ್ದವು ಸ್ವಲ್ಪ. ಸೊ ಅದಕ್ಕೆ ಏನೇ ಮಾಡ್ರಿ, ಬಟ್ ಮಾಡೋದಂತೂ ಬಿಡ್ಲಕ್ಕೆ ಹೋಗ್ಬೇಡ್ರಿ. ಊಟ ಆಯ್ತು ನಮ್ದು ಈಗ.
ಪ್ರಯತ್ನ ಅಂತೂ ಇರ್ಬೇಕು, ಸತತವಾಗಿರ್ಬೇಕು.
ಫಸ್ಟ್ ಲೈಫ್ನಾಗ ಏನು ಮಾಡ್ತಾರೋ ಬಿಡ್ತಾರೋ, ಫಸ್ಟ್ ಲೈಫ್ನಲ್ಲಿ ಸೆಟ್ಲ್ ಅಂತ ಫಸ್ಟ್ ಆಗಿ.
ಸ್ಟ್ಯಾಂಡ್ ಆಗ್ರಿ ಫಸ್ಟ್.
ಹಾಂ.
ಹ್ಞೂ, ಇಲ್ಲ.
ಏನು?
ಸರಿ, ಊಟ ಮುಗಿಸೋದು, ಊಟ ಆಯ್ತು, ಆಗ್ಯದ್ರಿ ಸ್ವಲ್ಪ. ನಾನು ಸ್ವಲ್ಪ ಊಟ ಮುಗಿಸ್ಕೊಂಡು ಕತ್ಲಾಗ್ಯದಕ್ಕೆ ನೋಡ್ರಿ. ಮ್ಯಾಲ ಬಿಲ್ ಆಗ್ಯದ ನೋಡ್ರಿ, ಎಷ್ಟು ಆಗ್ಯದ ಅಂತಂದ್ರೆ 1440 ಬಿಲ್ ಆಗ್ಯದ. ದತ್ತಲ್ಲಿ ಏಕಿ ಮಾಡ್ಲಕ್ಕೆ ಹೋಗ್ಯಾನ ಅವ, ಬರ್ದು ಪೇ ಮಾಡ್ತಾನೆ. ಸ್ವಲ್ಪ ಸ್ವಲ್ಪ ಸೋಪ್ ತಿಂಬಂದ್ರೆ ಡೈಜೆಷನ್ ಜಾಸ್ತಿ ಆಯ್ತು. ಬಾಯ್ದ ಹಾಕೋದು ಕುಂಡಾಗಿ ಮುಚ್ಕೊಬಿಡುತ್ತ.
1440. ಏನು ಒಬ್ಬನೇ ಕಟ್ಬೇಕ್ರಿ ಅಣ್ಣ ನೀವು? ಮನ್ಸಿಗೆ ಗೆದ್ದಿಲ್ಲ ನೀವು.
ಮತ್ತೆ ಹೆಂಗೆ?
ಬರ್ರಿ, ಮತ್ತೆ ನೀವೇ ಕೊಡಟ್ರಿ.
ನಿಮ್ಮ ಹಳ್ಳಿಗೆ.
ಸ್ಕ್ಯಾನರ್ ಅದ, ಸ್ಕ್ಯಾನರ್ ಇಲ್ಲೇ ಅದ ಸ್ಕ್ಯಾನರ್.
ತಪ್ಪಾಯ್ತು.
ಲೆಟರ್.
ಜೀವನದಾಗ ಫಸ್ಟ್ ಟೈಮ್ ನಾವು ಹತ್ತು ಪೇ ಮಾಡೋಣ ಲೈಫ್ದಾಗೆ, ಲೈಫ್ ಟೈಮ್ದಾಗ ಫಸ್ಟ್ ಟೈಮ್. ಸೊ ಬಿಸಿಲಿರ್ಲಾಕ ಬಂದೆ ಹೊರಗೆ, ಬಟ್ ಇವಾಗ ಪೂರಾ ಕತ್ಲಾಯ್ತು. ಇವತ್ತು ವಾಟರ್ ಬಾಟಲ್ ತೊಗೊಂಡು ನೀರು ಕುಡ್ಲತ್ತೇನೆ. ಇವಾಗ ಮನೆ ಹೋಗೋ ಟೈಮ್ ಅದ.
ಕೊಡಿ ನೀವೇ.
ಇಲ್ಲ, ಕೊಡಿ.
ಈಗ ಟೋಟಲಿ ಸ್ಪೆಷಲಿ ಎಲ್ಲರಿಗೆ ಸಬ್ಸ್ಕ್ರೈಬರ್ಗಳಿಗೆ ಏನು ಅನೌನ್ಸ್ ಮಾಡ್ತೇಪ್ಪ ಅಂದ್ರೆ, ಇದು ಸನ್ರೈಸ್ ಕುಡ್ಲಕ್ಕೆ ಹೋಗ್ಬೇಡ್ರಿ, ಆದಷ್ಟು ಮಟ್ಟಿಗೆ ಕಿನ್ಲಿ ಯೂಸ್ ಮಾಡ್ರಿ.
ಯಾಕೆ?
ಯಾಕಂದ್ರೆ ಅದು ಮೂರು ಸತಿ ಫಿಲ್ಟರ್ ಆಗ್ತದೆ ನಿಮ್ಗೆ.
ನಂದು ಹತ್ತು ಲೈಫ್ದಾಗ ಒಂದು ದೊಡ್ಡ ಇನ್ಸಿಡೆಂಟ್ ಆಗ್ಯದ. ಯಾವ್ದು ಗೊತ್ತದು?
ಅದು ಆಗ್ಯದ ಮಗ, ಹೇಳಿದ್ರಿ.
ಹೇಳೋ.
ನಾವೊಂದು ಅದರ್ ಕಾಸ್ಟ್ ಹುಡುಗಿಗೆ ಪ್ರೀತಿ ಮಾಡಿದ್ರಿ.
ಲವ್ ಅಂತ ತಪ್ಪು, ಅದೇ ಅವ್ನ ತಲೆಗೆ ಅದೇ.
ಹಾ, ಮತ್ತೆ ಅದಕ್ಕೆ ಮಗ ಅದ್ರ ಓ.
ಇವ್ರ ಅಣ್ಣ ಸತ್ತಾನ, ಇವ್ರ ಅಣ್ಣ ಸತ್ತಾನ. ಅದು ಹೇಳು.
ಅದು ವರ್ಣನೆ ಮಾಡಕ್ಕಲ್ಲ.
ಏ ರವಿ, ಗಾಡಿ ಹೋಗ್ ನೋಡು. ಗಾಡಿ ಹೋಗ್.
ಗಾಡಿ ಒಂದ್ ಮಾಡು, ಗಾಡಿ ಒಂದ್ ಮಾಡು. ನಿಮ್ಮ ಅಣ್ಣ ಡೆತ್ ಆಗಿದ್ದು ಹೇಳಂ ಪೈಲೆ, ಅದು ಹೆಂಗಾಗ್ಯದ ನಿಮಗೆ ಇನ್ಸಿಡೆಂಟ್ ಅಂತ.
ಹಂಗಾಗ್ಯಂದ್ರೆ ಏನು ಹೇಳಿ?
ಏ ವಿಡಿಯೋ ಮಾಡ್ರವಿ. ಇವ್ರ ಅಣ್ಣ ಜಗು ಅಂತಿದ್ದಾರ್ರಿ. ಅವ್ರು ನನಗೆ ಲಾಸ್ಟ್ ಟೈಮ್ ಒಂದು 8 ದಿವ್ಸ ಹಿಂದೆ ಇನ್ವೈಟ್ ಮಾಡ್ರಿ ನಂಗೆ, ಊಟ ಮಾಡ್ಲವ ನಮ್ಮ ಮನೆಗೆ ಅಂತ. ಸೊ ಅವಾಗೆಲ್ಲ ನಮ್ಮ ಬಾಡ ಊಟ ಮಾಡಿರು, ಹೋಗಿದ್ದೆವು. ಊಟ ಅದು ಮಾಡಾದ್ಮೇಲೆ ಒಂದ್ 8 ದಿವ್ಸ ಆಗಿದ್ಮೇಲೆ ಅವ್ರು ಡೆತ್.
ನೀ ಸುಮ್ಮನೆ ಇಮೋಷನಲ್ ಆಯ್ತು ನಾವು.
ಏ ಆಗಲ್ಯಾಕೋ ಅದವರಿಗೆ ಸ್ವಲ್ಪ ಹಾರ್ಟ್ ಚೆಸ್ಟ್ ಪೇನ್ ಐತಂತ. ಪೇನ್ ಆಗೋದು ಊರಾಗ RMP doctor ಬಲ್ ಹೋಗೇನ್ರಿ. RMP doctor ಅಂದ್ರೆ ಅಲ್ಲಿ ಚಪಲಸಿ ಕೆಲಸ ಮಾಡಿ ಬಂದಿರ್ತಾವ್ರಿ ಹಾಸ್ಪಿಟಲ್ದಾಗ. ಒಳ್ಳೆ ಮಕ್ಳು ಹಳ್ಳಿ ಊರಾಗ ಇರ್ತಾವು. ಅವ್ನ್ ಹೋಗ್ಯಾರಂತ ಅವ್ರು ಏನೋ ಗ್ಯಾಸ್ ಆಗ್ಯದ ಅಂತ ತಿಳ್ಕೊಂಡು ಗೋಲಿ ಕೊಟ್ರ, ಗೋಲಿ ನುಂಗ್ಯಾರ. ಗೋಲಿ ನುಂಗಾದ್ಮೇಲೆ ಅವ್ರ ಮನೆಗೆ ಹೋಗೋದು, ಹಾರ್ಟ್ ಆಗ್ಯಾರ, ಸತ್ತ ಡೆತ್ ಆಗ್ಯದ ಅಷ್ಟೇ. ಫಾಲ್ಟ್ ಯಾರ್ದಪ್ಪ ಅಂದ್ರೆ ಇವ್ರದಿಲ್ಲ, ಅವ್ರದಲ್ಲ, ಯಾರ್ದು ಅಂದ್ರೆ RMP doctor fault ಇದು.
ವೈಜಾಗ್.
ಈ ದಾಬದ್ ಉಸ್ತಾದ್ ಉಸ್ತಾದ್ ಅಂತ ಇವರು.
ಹೊಸ್ತಾದ್ ಹಿಂಗ್ ಮಾಡ್ತಾರ ನಾಳೆಗೆಲ್ಲ ಬಿಡ.
ಮಾಡ್ತೇವೆ.
ಈಗೆಲ್ಲ
ಮಾಡ್ರ ನಮಗೆಲ್ಲ.
ಬಿಲ್ಕುಲ್ ಮಾಡಮ್ರಿ.
ನೀವು ಯೂಟ್ಯೂಬ್ದಾಗ ಬಿಡಲ್ಲ ಅಂದ್ರೆ ಉಪ್ಕಮ್ ಹಾಕೊಡ್ತಾರ ನೋಡಿ.
ಅನ್ನದಾಗ ಉಪ್ಪು ಕಮ್ಮಿ ಇದ್ರೆ ಮಾಡ್ತೀರಿ?
ಅನ್ನದ ಉಪ್ಕಮ್ ಇದ್ರ ಮತ್ತೆ.
ಉಪ್ಪು ಹೆಚ್ಚೈತಂದ್ರ?
ಅಡೇ ಮತ್ತೆ ವಾಪಸ್ ತಗೊಂಡ್ ಇನ್ನೊಂದ್ಸರಿ ಅನ್ನ ಹಾಕಿ ಕೊಡೋದು. ಹಿಂಗದ ಎಲ್ಲ.
ಒಟ್ನ ಕಲ್ಲಮಿಲಿ ಮಾಡ್ತಾರೆ ಇವ್ರು.
ಕಲ್ಲಮಿಲಿ.
ಎಲ್ಲ ಊಟದೆಲ್ಲ ಐತ್ರಿ. ಈಗ ಅದಂತೂ ಈ ರೋಡಿಗೆ ಹೋಗ್ಬೇಕು, ಆ್ಯಕ್ಚುಲಿ ಸ್ಟ್ರೈಟ್ ಹೋಗ್ಬೇಕು. ಇಲ್ಲಿ ಮೂರು ರೋಡ್ ಅವ ರೀ. ಒಂದು ಈ ಕಡೆ ಒಂದು ರೋಡ್ ಅದ, ಈ ಕಡೆ ಎರಡು ರೋಡ್ ಅದ, ಇದು ಮೂರು ರೋಡ್ ಅದ. ಸೊ ಅದು ಸ್ಟ್ರೈಟ್ ಹೋಗ್ಬೇಕು. ಅವ ಆ ಕಡೆ ಹೋಗ್ತಾನೆ ರೀ. ನಾವು ಲೆಫ್ಟಿಗೆ ನಾನು ರವಿ ಇಲ್ಲಿ ಹೋಗ್ತೀವಿ, ಮತ್ತು ಮುಂದೆ ನಾನು ರವಿ ಡಿವೈಡ್ ಆಗ್ತಾವ ಅಲ್ಲಿ. ಭಾಳ ಭಾಳ ಚಳಿ ಅವರಿ ಆ್ಯಕ್ಚುಲಿ. ಈ ಕಡೆ ಬೀದರ್ ಕಡೆ ಭಾಳ ಚಳಿ ಇರ್ತದೆ. ಯಾಕಂದ್ರೆ ತೋಟ ಅದಲ್ರಿ, ಗದ್ದೆ ಕಬ್ಬು ಅವು ಇವು ಹಾಕ್ತಾರೆ, ನೀರಾವರಿ ಜಾಸ್ತಿ ಇರ್ತದೆ ಇಲ್ಲಿ. ಬಾಯ್ ಅಣ್ಣ, ಸಬ್ಸ್ಕ್ರೈಬ್ ಬಾಯ್ ಹೇಳು. ಹೋಗ್ಬೇಕ್ರಿ ನಾವು ಹಳ್ಳಿ ಒಬ್ಬ.
ಹಾಂ, ಈ ಎಷ್ಟು ಮಂದಿಗೆ ತಿರುಗಿ ಕಾರ್ ನೀ? ಹಾ.
ನಾ ಬೇಡ ಅಂತ ಹೇಳಿದೆ, ಮಮ್ಮಗೆ ತೊಗೊಂಡ್ಬ ಅಂತ ಅಂದಿಲ್ಲ.
ಅವನಿಗೆ ನೀ ಏನು ಕೊಡ್ತೀವಿ, ನಿನ್ನೆ ಇಟ್ಕೋತಿ ಅದು ಯವ್ವ ಇಡುವ ಮಾಡ್ತದೆ ಇದು ತಾಯಿ.
ಸೊ ಇವಾಗ ಮನೆಗೆ ಬಂದ್ರಿ, ಎಲ್ಲ ಆಯಿತು, ಊಟ ಅದು ಮುಗಿಸ್ಕೊಂಡು. ವಿಡಿಯೋ ಫಸ್ಟ್ ಟೈಮ್ ಎಂಡ್ ಮಾಡ್ಬೇಕಂತ ಮನ್ಯಾಗ ಬಂದು ಶೂಟ್ ಮಾಡ್ಲತ್ತೀನಿ. So if you guys like my video, please share, subscribe and press the bell icon to see my next video. So next video.
ನಾ ಸರಿ ನೀನು ಏನು ಕಡೆ ಇದು ಆಕಿಗೆ ನೋಡರಿ.